ಹಿಂಗ ಮುಂದ ಒಂದ್ ಥೋಡೆ ದಿನ ಆಗದಕ್ಕ ಮುದುಕಿ ಸತ್ರಿದು. ಸಾಯನ ಒಯ್ದು ಮಶಾನ ಭೂಮಿಯಾಗ ಒಯ್ದು ಸುಟ್ರು. ಸುಟ್ಟು ಮರ್ದಿನ ಮುಂಜಾನೆ ಎದ್ದು ಆ ಡಿ ಸಿ ಆದವ ಸಣ್ಣವ್ರಿಗೆ ಒಕ್ಕಲ್ತನ ಮಾಡ ತಮ್ಮಗೆ ಹೇಳ್ದ, ಏಯ್ ತಮ್ಮ, ಅವನ್ ಎಲುವ ರಗಡ ಅವು ಗಳಿಸಿಟ್ಟಾಳ, ಅವು ಬೇಕಾದೊಟ್ಟು ಗಳಿಸಿಟ್ಟಾಳ ನಮಗ, ಖರೆ ಅವನ್ ಎಲುವು ಒಯ್ದು ಕಾಶಿಗೆ ಬಿಟ್ಟು ಬಂದೇವು ಅಂದ್ರ ಅವನ ಆತ್ಮಕ್ಕೆ ಶಾಂತಿ ಸಿಗ್ತದ.
ಹೌದ್.
ಅಲ್ಲಿ ಕಾಶ್ಯಾಗ ಒಯ್ದು ನದಿಯಾಗ ಕೂಡಿಸಿ ಬರ್ತೀನಿ, ಮತ್ತ ಅವನ್ ಎಲುವು ಒಂದು ಡೆಬ್ಬ್ಯಾಗ ಹಾಕೊಂಡ್ ಬಾ ಅಂದಿವ.
ಹಾ ಹಾ.
ಅವಾಗ ಇವ ಒಕ್ಕಲ್ತನ ಮಾಡವಂದ, ಏ ಅಣ್ಣ, ಅವು ಪುಣ್ಯ ಮಾಡಿಲ್ಲೋ, ಅವು ದಾನ ಧರ್ಮ ಏನೂ ಮಾಡಿಲ್ಲ, ಅವನ್ನೆಲ್ಲೂ ಕಾಶಿಗೆ ಒಟ್ಟ ಹೋಗಂಗಿಲ್ಲ, ನೀ ಒಯ್ಬೇಡ ಅಂದಿವ.
ನೀ ಚಿಂತೆ ಬಿಡು,
ಅವಾಗ ಅವ ಡಿ ಸಿ ಆದ ಒಂದ, ಏ ಮಗನ, ನಾ ಕಲ್ತ ಡಿ ಸಿ ಆಗಿ ನೀ ಏಕೋಚಿತ ಒಕ್ಕಲ್ತನ ಮಾಡವ, ನನಕ ಶಾಣೆ ಆಗಿ ಮಗನ ನೀ ಹೋಗಿ ತಗೊಂಡ್ ಬಾ ಅಂದ.
ನೀ ನನಗ್ ಬುದ್ಧಿ ಹೇಳ್ತೇನು?
ಅವಾಗ ಇನ್ನು ಅಣ್ಣನ ಅಂಜಿಗೆ ಇಕ್ಕಿಗಾಗಿ ಹೋಗಿ ಡೆಬ್ಬ್ಯಾಗ ಒಂದ್ ದಿವ್ಸ ತಾಯಿ ಎಲ್ಲೋ ಹಾಕೊಂಡು ತಗೊಂಡ್ ಬಂದ, ಅಣ್ಣನ ಕೈಯಾಗ ಕೊಟ್ಟ. ಮತ್ತ ವಿಮಾನ ಹಿಂಗ ಜಿಲ್ಲಾಕೆ ಇರವಲ್ಲ, ಆ ಬೆಳಗಾವ್ ಅಂತಲ್ಲಿ ಹೋಗಿ ಆ ಆ ಕಡೆ ವಿಮಾನ ಕತ್ತಿ ಹೋಗ್ಬೇಕು ಕಾಶಿಗಂತ ಇವ ವಿಚಾರ ಮಾಡ್ಕೊಂಡು ಬೆಳಗಾವ್ಗೆ ಹೋದ. ಬೆಳಗಾವ್ಗೆ ಹೋಗಿ ವಿಮಾನ ಕತ್ತಿ ಹೋಗ್ಬೇಕಂತ ಬೆಳಗಾವ್ಗೆ ಹೋಗೋದಕ್ಕ ವಿಮಾನ ಕಾಶಿಗೆ ಹೋಗೋದು ಆ ಆ, ಹೋಗಿತ್ತದು. ಇವ ಹೋಗೋದಕ್ಕೆ ಟೈಮ್ ಮೀರಿತ್ತು, ಹೋಗಿತ್ತು. ಇನ್ನು ಅವತ್ತ ವಿಮಾನ ಇದ್ದಿದ್ದಿಲ್ಲ. ಏನ್ ಮಾಡೋದಪ್ಪ, ಮತ್ತೆ ವಿಮಾನ ಎಲ್ಲ ಕಡಿಗಾಗಿ ಹೋಗ್ಯದ, ಖರೆ ಇವತ್ತೊಂದಿನ ಇಲ್ಲೇ ನಮ್ಮ ದೋಸ್ತನ ಮನೆ ಅದ, ಇವತ್ತು ಇಲ್ಲೇ ಇದ್ದು ನಾಳೆ ಮುಂಜಾನೆ ಅದು ಹೋದ್ರ ಐತೆ ಅಂತ ಹೇಳಿ ಅಲ್ಲಿ ಹೋಗಿ ದೋಸ್ತನ ಮನ್ಯಾಗ ವಸ್ತಿ ಮಾಡ್ದ. ವಸ್ತಿ ಮಾಡಿ ಮರ್ದಿನ ಮುಂಜಾನೆ ಅದು ಡಬ್ಬಿ ತಗೊಂಡು ಕಾಶಿಗೆ ಹೋದ. ಕಾಶ್ಯ ಸ್ವಾಮಿಗಳು ಇರ್ತಾರ, ಅದಕ್ಕೆಲ್ಲ ಅಂತಿಮ ಅಂತ್ಯ ಸಂಸ್ಕಾರ ಮಾಡ್ಲಕ್ಕ, ಮತ್ತು ಆಮೇಲೆ ಅವಕ್ಕ ಹೋಮ ಹೋಮ ಮಾಡ್ಲಕ್ಕ, ಆಮೇಲೆ ಅದಕ್ಕೆ ಸಂಸ್ಕಾರ ಮಾಡ್ಲಕ್ಕ, ಅದಕ್ಕೆ ಪೂಜೆ ಮಾಡ್ಲಕ್ಕ ಹಿಂಗೆ ಇರ್ತಿರ್ತಾರ ಅವರೆಲ್ಲ.
ಹೌದ್ ಹೌದ್.
ಅವಾಗ ಆ ಪೂಜೆ ಆ ಪೂಜೆ ಮಾಡುವಂಥ ಸ್ವಾಮಿಗಳ ಕೈಯಾಗಿ ಇವ ಡಿ ಸಿ ಡಬ್ಬಿ ಕೊಟ್ಟ, ನೋಡ್ರಿ ಇವು ನಮ್ಮ ತಾಯಿ ಎಲ್ಲವೂ ಅದಾವ, ಇವಕ್ಕೆ ಸಂಸ್ಕಾರ ಕೊಟ್ಟು ಈ ತಾ ಈ ನದಿ ಒಳಗ ಕೂಡಿಸಿ ಬಿಡ್ರಿ, ನಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದ, ಮತ್ತು ನಿಮಗೇನು ಬೇಕು ದಕ್ಷಿಣ ನಾ ಕೊಡ್ತೀನಿ ಅಂದ.
ಹೌದ್.
ಅಂದ ಕೂಡಲೇ ಅವಾಗ ಆ, ಇಬ್ಬರು ಸ್ವಾಮಿಗಳು ಕಲ್ತು ನೀರಾಗ ಒಯ್ದು ಆ ಡಬ್ಬಿ ತೆರೆದು ಆ, ಆ ನೋಡ್ತಾರ, ಆ ಡಬ್ಬ್ಯಾಗ ಎಲ್ಲೂ ಇದ್ದಿದ್ದಿಲ್ಲ, ಕಡ್ಲಿ ಬ್ಯಾಳಿದ್ದು.
ಯಪ್ಪ, ಕಡ್ಡಿ ಬ್ಯಾಳಿ ಇದ್ದು.
ಏನಿದು ಕಡ್ಲಿ ಬ್ಯಾಳಿದ್ದು. ಅವಾಗ ಅವರು ಬೈಲಕತ್ರ, ಯಾನ್ರಿ ಡಿ ಸಿ ಸಾಹೇಬ್ರ, ಆ ನಮ್ಮ ಅವ್ವ ಎಲ್ಲೂ ಅದಾವ, ಅವಕ್ಕ ನೀವು ಸಂಸ್ಕಾರ ಕೊಟ್ಟು ನೀರ ಬಿಡುವ ತಿಳಿರಿ, ನೋಡಿದ್ರ ಇದ್ರ ಕಡ್ಲಿ ಬ್ಯಾಳ್ಯಾವ, ನಿಮ್ಗೇನ್ ತೆಲಿಗಿಲಿ ಕೆಟ್ಟದ ಏನಂದ್ರು.
ಹಾ ಹಾ.
ಅವಾಗ ಇವ ಇವ ನೋಡ್ತಾನ, ಅವು ಕಡ್ಲಿ ಬ್ಯಾಳಿನೇ ಇದ್ದು. ಅವ ಅಂದ, ಘಾತ ಆಯ್ತು ಮಾತಂದ, ನಾ ಬೆಳಗಾವದಾಗ ನಮ್ ದೋಸ್ತನ ಮನ್ಯಾಗ ಮನ್ಕೊಂಡಿದ್ದೆ, ಬಹುತೇಕ ಅಲ್ಲೇ ಡಬ್ಬಿ ಬದಲಾಗಿರ್ಬೇಕಂದಿವ,
ಬಹುತೇಕ. ಹಾ ಹಾ.
ಅಲ್ಲೇ ಡಬ್ಬಿ ಬದಲಾಗಿರ್ಬೇಕಂದ. ಎಷ್ಟಂದು ಏನೈತ್ ಸೌಂಡ್? ಹಾ ಹಾ ಇರ್ಲಿ.
ಅಣ್ಣ, ಓ ಅಣ್ಣ,
ಎಷ್ಟಂದ ಎಷ್ಟಂದ ಆ ಹೊಳ್ಳಿ ಬೆಳಗಾವಕ್ಕೆ ಬಂದ. ಹೋಗೋದು ಬರೋದು ಮಾಡ್ತಾ ಇತ್ತು, ಕರೆಂಟ್ ಮೇಲೆ ಪ್ರಾಬ್ಲಮ್ ಅದು.
ಹಲೋ.
ಅವಾಗ ಇವ ಬೆಳಗಾವಕ್ಕೆ ಬಂದ, ಬಂದ ದೋಸ್ತಗಂದ, ಏ ದೋಸ್ತ, ನನ್ನ ಡಬ್ಬಿ ಬದಲಾಗ್ಯದ ನೋಡು, ಜರ ಅದು ಎಲ್ಲಿ ಅದು ಹುಡುಕ್ಯಾಡಿ ಕೊಡ್ತೀಯನಂದ. ಅವ ದೋಸ್ತ ಅಂದ, ಯಾನ್ ಮಾಡ್ತೀವೋ, ನಮ್ಮ ಮನ್ಯಾಗ ಹೆಂಗಸೊಂದು ಚಟ ಸುಮಾರದ, ಯಾನ್ರ ತಂದಿಡ್ಲಿ, ಇವಕ್ ಹೆಣ್ಮಕ್ಳು ಚಟನೂ ಹಿಂಗದ, ಗಂಡಸರು ಯಾನ್ರ ತಂದಿಟ್ಟು ಅಂದ್ರೆ ಅವ್ ಬೀಚ್ ನೋಡತಾನ, ಇವಕ್ ಮನಸ್ಸು ಸಮಾಧಾನ ಆಗಲ್ಲ ಇವಕ್ಕ.
ಆಗಲ್ರಿಪ್ಪ, ಆಗಲ್ಲ.
ಅವಾಗ ಅವ ಅಂದ, ನಾನು ಹೇಳ್ತದ ಬೆರಿಕೆ ಅದೋ ಮತ್ತ ಅದು ಯಾನ್ ಎಲ್ಲಿಟ್ಟದ ನೋಡ್ತೀನಿ ದಮ್ಮ ಅಂತೇಳಿ ಹೋಗಿ ಹೆಂಡ್ತಿಗೆ ಅಂದ ರೀ. ಏ ಅಂದ, ಯಾಕ್ರಿ ಅಂದಳು. ಅಲ್ಲ, ನಮ್ಮ ದೋಸ್ತನ ಡೆಬ್ಬಿ ಏನ ಬದಲಾಗ್ಯದತ್ತ, ನಮ್ಮ ಡೆಬ್ಬಿ ತಂದಿದತ್ತ ಅವ ದೋಸ್ತ ಎಲ್ಲದ ಅಂದಳು. ಅಂದ ಇವ. ಅವಾಗ ಅಕ್ಕಿ ಅಂದಳ, ಏ ಅದೇದ್ರ ದೋಸ್ತ ಆದ್ರೆ ಬೆಂಕಿ ಹಚ್ಚಲಿ ಅಂದಳ ಅಕ್ಕಿ.
ಸುಮ್ನ ಆತು ಒಳಗ ತೊಗೊಂಡಿದ್ದ.
ಓ ಎಲ್ಲೇ ದಾಬಾದ ತಿಂದು ಬಂದದ, ದಾಬಾದ ತಿಂದು ಬರುವುದ ಎಲ್ಲೋ ಹೈಕೊಂಡ್ ಬಂದದ, ಅದೆಲ್ಲಿ ಇದನ್ನ ಮನ್ಯಾಗ ಇಟ್ಕೊಳತ್ತಿ ಆ ಕಡೆ ಒಯ್ ಚೆಲ್ಲಿನ ಅಂದಳ ಅಕ್ಕಿ.
ಹೌದು.
ಏನಂದಳು? ಆ ಕಡೆ ಒಯ್ದು ಒಗದ್ ಬಂದಿನ ಗಟ್ರಕ್ಕ ಅಂದಳು. ಅವಾಗ ಇವ ಅಂದ, ಏ ನಮ್ಮ ಹೆಂಗಸ ಆ ಕಡೆ ಒಯ್ದು ಎಲ್ಲೇ ಒಗದದಪ್ಪ ಅಂದ. ಅಲ್ಲ ಇವನು ಅವನು ತಾಯಿ ಗಂಡ ಸುಳ್ಳು ನಮ್ಮ ತಮ್ಮ ಅಂದಿದ್ದೆ ಸುಳ್ಳು ಅಲ್ಲ ಅಂದವ. ಅಂದವನೇ ಹೊಳ್ಳಿ ಮತ್ತ ಊರಿಗೆ ಬಂದ. ಊರಿಗೆ ಬಂದ ಅಂದ, ನಮ್ಮ ಅವನು ಎಲ್ಲೂ ಅಂಕರ್ ಹೋಗ್ಲಿಲ್ಲ. ಕಡೆಗೆ ನಮ್ಮ ಅವನು ಬಸ್ ಮರೆ ಆಕಿ ಆಕಿ ಮಾಡಿರ್ತಕ್ಕಂಥ ಸುಟ್ಟಿರ್ತಕ್ಕಂಥ ಬಸ್ ಮರೆ ಒಯ್ದು ಬಿಡ್ಬೇಕಂತೇಳಿ ಹಿಂಗೆ ವಿಚಾರ ಮಾಡ್ದ. ವಿಚಾರ ಮಾಡಿ ಒಕ್ಕಲ್ತನ ಮಾಡ ತಮ್ಮಗಂದ, ಏ ತಮ್ಮ, ಅವನ್ ಎಲ್ಲುವರೆ ಹೋಗ್ಲಿಲ್ಲ ಕಾಶಿಗೆ, ಮತ್ತ ಅವನು ಚಿತಾ ಬಸ್ ಮರೆ ತಗೊಂಡ್ ಬಾರು, ಅದನ್ನರೇ ಒಯ್ದು ಬಿಟ್ಟು ಬರ್ತೀನಂದ. ಅವ ತಮ್ಮಂದ, ಅಣ್ಣ ನಿನಗೆ ಮೊನ್ನೆನೇ ಹೇಳಿದ್ದೆ, ಮೊನ್ನೆನೇ ಹೇಳಿದ್ದೆ ಒಯ್ಬೇಡತ್ತ, ಆದ್ರೂ ಒಯ್ದಿ, ಈ ಅವನ ಬೂದಿನೂ ಹೋಗಲ್ಲ ಅಂದವ.
ನೋಡ್.
ಅವನು ಬೂದಿನೂ ಹೋಗಲ್ಲ ಅಂದ. ಅವ ಇವ ಅಂದ, ಏ ಮಗನ ನೀ ಅಡ್ಡ ಬಾಯಿ ಹಾಕಬೇಡ, ಮೊದಲು ತಗೊಂಡ್ ಬಾ ಅಂದ.
ಹೌದ್.
ಅವ ಬೂದಿ ತರ್ಲಾಕ್ ಹೋದ. ಇವ ರಗಡ ಶ್ರೀಮಂತರಿದ್ರ ರಗಡ ಗಳಿಸಿರು, ಒಂದ್ ಇಪ್ಪತ್ತು ಒಲಿದ ಬಂಗಾರ ಡಬ್ಬಿ ಮಾಡಿಸದ. ಎದಕ್ಕ? ಆ ಬೂದಿ ಇದ್ರ ಹೈಕೊಂಡ್ ಹೋಲಾಕ. ಇಪ್ಪತ್ತು ಒಲಿದ ಬಂಗಾರ ಡಬ್ಬಿ ಮಾಡಿಸ್ದ. ಮಾಡಿಸಿ ತಾಯಿ ಬೂದಿ ಅದ್ರಾಗ ಹೈಕೊಂಡ. ಈ ಸಲ ನಾವ್ ಒಬ್ಬನೇ ಹೋಗ್ಬಾರ್ದಂದ. ಈ ಸಲ ನಾವ್ ಒಬ್ಬನೇ ಹೋಗುದು ಬೇಡ, ಮನಿ ಮಂದಿ ನಾವು ನಾಲ್ಕು ಮಂದಿ ಅಣ್ಣ ತಮ್ಮದಿರು, ನಾಲ್ಕು ಮಂದಿ ಹೆಂಡ್ರು, ಓಣ್ಯಾನವ್ರಿಗೆ ನಾಲ್ಕು ಮಂದಿ ಕರ್ಕೊಂಡು ನಾಲ್ಕು ಸ್ಕಾರ್ಪಿಯೋ ಗಾಡಿ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಾಲ್ಕು ಸ್ಕಾರ್ಪಿಯೋ ಗಾಡಿ ಮಾಡ್ಕೊಂಡು ಹೋದ್ರು.
ಎಲ್ಲರಿಗೆ
ಹೋಗಿ ಕಾಶ್ಯಾಗ ಅಲ್ಲಿ ಸ್ವಾಮಿಗಳ ಕೈಯಾಗ ಕೊಟ್ರು, ನೋಡ್ರಿ ಇದು ನಮ್ಮ ತಾಯಿ ಚಿತಾಭಸ್ಮದ, ಇದಕ್ಕೆ ಸಂಸ್ಕಾರ ಕೊಟ್ಟು ನೀರಾಗ ಬಿಡ್ರಿ ಅಂತೇಳಿ ಅಂದ ಕೂಡಲೇ ಅವಾಗ ಆ ಅವ್ರು ಸ್ವಾಮಿಗಳು ತಗೊಂಡ್ರು. ಇವ್ರು ನಾಲ್ಕು ಮಂದಿ ಗಂಡಸರು ಮ್ಯಾಲ ಜಳಕ ಮಾಡ್ತಿರು, ನಾಲ್ಕು ಮಂದಿ ಇವ್ರು ಹೆಂಡ್ರೇನಿದ್ರಲ್ಲ ಅವ್ರ ತೆಳ ಜಳಕ ಮಾಡ್ತಿದ್ರು. ಅವ್ರು ಸ್ವಾಮಿಗಳು ಆ ಡಬ್ಬಿಗೆ ಅದಕ್ಕೇನು ಸಂಸ್ಕಾರ ಕೊಡ್ಬೇಕು ಕೊಟ್ಟು ಆ ಡಬ್ಬಿನೇ ನೀರಾ ಬಿಟ್ರು. ಆ ಡಬ್ಬಿ ಸಣ್ಣಗೆ ಹರ್ಕೊಂಡು ಹೋಗಿ ಅವ ಯಾರು ಒಕ್ಕಲ್ತನ ಮಾಡವನ್ ಹೆಂಡ್ತಿ ಜಳಕ ಮಾಡ್ಲಕತ್ತೇಳಲ್ಲ, ಅಕ್ಕಿನ ಕಡೆಗೆ ಹರ್ಕೊಂಡೋಯ್ತು. ಅಕ್ಕಿ ಅಂದಳು, ಯಾರೇ ನೋಡಂಗಾರ ಇದು ಏನೋ ಬಂದದ ಅಂತೇಳಿ ಅಕ್ಕಿ ತಗೊಂಡು ಒಳಗೆ ಹಿಂಗೆ ಜಂಪರ್ದಾಗ ಹೊತ್ಕೊಂಡು ಇವು ಯಾರು ಸುಕೊಂಡು ನೋಡ್ಬೇಕು, ಹಿಂಗೆ ಒಳಗೆ ಒತ್ತಾವ ಇವು ಅವಕ್ರು ಚಟ. ಅವಾಗ ಒಳಗೆ ಒತ್ಕೊಂಡಳು. ಒತ್ಕೊಂಡು ಎಲ್ಲ ಪೂಜೆ ಪುನಸ್ಕಾರ ಊಟ ಉಪಚಾರ ಎಲ್ಲ ಮುಗಿಸ್ಕೊಂಡು ಹೊಳ್ಳಿ ಊರಿಗೆ ಬಂದ್ರು. ಊರಿಗೆ ಬಂದ ಓಣ್ಯಾನವ್ರು ಇನ್ನ ಹೋಗ್ಬೇಕತ್ತಿರು. ಅವಾಗ ಅವ ಡಿ ಸಿ ಅಂದ, ಏ ತಮ್ಮ ಅಲ್ಲಿ ಹೋಗಿ ಬಂದೇವ್ರಿಪ್ಪ, ಮತ್ತೆ ಒಂದಿಟ್ಟು ಚಾಗಿ ಮಾಡಿಸ್ತೀನಿ, ಕುಂದ್ರ ಒಂದ್ ಹತ್ತು ನಿಮಿಷ ಮಾತಾಡೋನಿ, ಚಾಗಿ ಕುಡ್ದು ಹೋಗತ್ತಿರನ್ನ. ಓಣ್ಯಾನವ್ರು ಎಲ್ಲಾರು ಕಲ್ತು ಕೂತರು. ಅವ ಚಾಗಿ ಮಾಡಿ ತಂದು ಕೊಟ್ರು, ಎಲ್ಲಾರು ಕುಡಿದ್ರು. ಆಕೆ ಏನ್ ಸಣ್ಣವ್ನ ಹೇಳ್ತಿದ್ಳಲ್ಲ, ಆಕೆ ತಡೆಯದ ಆಲಿಲ್ಲ. ಆಕೆ ಒದರ್ತಾಳ ಮಾಮಾಗ, ಯಾರಿಗ ಬಾವ್ಗ, ಏ ಮಾಮಾರ ಮಾಮಾರ ಅಂದಳು. ಯಾಕ ತಂಗಿ? ಏನಿಲ್ರಿ, ನಿಮ್ ಭಕ್ತಿ ಭಾಳ ದೊಡ್ಡದು, ಅಲ್ಲಿ ನಿಮ್ಮ ಭಕ್ತಿ ನೋಡಿ ಸಾಕ್ಷಾತ್ ವಿಶ್ವನಾಥ ಬಂಗಾರ ಡಬ್ಬ್ಯಾಗ ಅವನು ಭಸ್ಮ ಕೊಟ್ಟನ, ಹಚ್ಕೋರ ತಿಳ್ಕಿನ ಒಯ್ದು ಇವನ್ ಕೈ ಕೊಟ್ಟಳ ತಂಗಿ.
ಹೊಕ್ಕದೇನ್ರಿ?
ಹೋಯ್ತೇನ್ರಿ? ಹೋಯ್ತೇನು? ಹೋಗಲಿಲ್ಲ, ಹೋಗಲಿಲ್ಲ. ಯಾಕೆ ಹೋಗಿಲ್ಲ? ದಾನ ಮಾಡಿಲ್ಲ.
ಅಲ್ಲಿ ಅದಲ್ಲ ಉತ್ತರ.
ಯಾಕೆ ಹೋಗಿಲ್ಲ? ದಾನ ಮಾಡಿಲ್ಲ. ಮತ್ತ ಅದೇ ಒಣ ಧರ್ಮ ಹಿಡ್ಕೊಂಡು ಕೂತ್ರೆ ಹಿಂಗಾಗ್ತದ ನೋಡಿ. ಧರ್ಮ ಮುಖ್ಯ ಅಲ್ಲ, ದಾನ ಬಹಳ ಮುಖ್ಯ.
ಹೌದು ಹೌದು.
ದಾನ ಬಹಳ ಮುಖ್ಯ. ಇದು ತಿಳ್ಕೊಂಡು ಹೋಗ್ಬೇಕಾಗ್ಯದ, ಸಾಮಾನ್ಯ ಅಲ್ಲ. ಇನ್ನೊಂದು ಮಾತು, ಕೊನೆ ಮಾತು ಹೇಳಿ ಟೈಮ್ ಭಾಳ ತಗೊಂಗಿಲ್ಲ. ತಾವೆಲ್ಲರ ಅಪೇಕ್ಷೆ ಇತ್ತಂದ್ರೆ ಇನ್ನೊಂದು ಮಾತದ, ಅದೊಂದು ಮಾತು ಹೇಳಂದ್ರೆ ಅಂದ್ರೆ ಅನ್ನ ದಾನ ಮಾಡೋದ್ರಿಂದ ಏನು ಲಾಭ ಅದ ಮತ್ತು ದಾನದ್ರಲ್ಲಿಂದ ಪುಣ್ಯ ಏನದ, ಪುಣ್ಯ ಅಂದ್ರೆ ಎದಕ್ಕತ್ತಾರ. ಒಂದು ಎರಡು ನಿಮಿಷ ತಾವು ಹೇಳ್ರಿ ಅಂದ್ರೆ ಹೇಳ್ತೇವು, ಇಲ್ಲ ಅಂದ್ರೆ ಒಂದು ಖ್ಯಾಲಿ ಹಾಡಿ ಬಿಡ್ತೇವೆ. ಇಲ್ಲ, ನಿಮ್ ನಿಮ್ಮ ಪಕ್ಷ. ಹಾ, ಎಲ್ಲಿ ಹೇ ಹಾ ರೀಪ. ಹಾ, ಇಲ್ಲ, ಎಲ್ಲರೂ ಹೇಳತ್ತಾರ ಬಿಡ್ರಿ. ಹಾ, ಸಮಯ ಸಂಬಂಧ ಹಂಗೇನಿಲ್ಲ. ಯಾಕಂದ್ರೆ ನೀವು ಭಾಳ ಶಾಂತಿ ವಹಿಸಿರಿ. ನಾ ಯಾಕೆ ನಿಮ್ಮನ್ನು ಕೇಳ್ತೀನಿ ಅಂದ್ರೆ, ಬಹುತೇಕ ತಾಯಿ ತಂದೆ ಕೇಳಿ ಯಾವ ಮಗ ಆ ಕರ್ತವ್ಯ ಪಾಲಿಸ್ತಾನಲ್ಲ ಅವನೇ ತಾಯಿ ತಂದೆ ಮಗ, ಇಲ್ಲಾಂದ್ರೆ ನಾಯಿ ಮಗ.
ಹಾ ಹಾ.
ತಾಯಿ ತಂದೆ ಬ್ಯಾಡ ಅಂದ್ರೆ ಬಿ ಕೂಡ ಯಾವ ಅದನ್ನು ಒತ್ತಾಯ ಮಾಡಿ ಮಾಡ್ತಾನಲ್ಲ ಅವ ಮಗ ಅಲ್ಲ. ಏನ್ರಿ, ಅವ ಮಗ ಅಲ್ಲ. ಯಾಕ ಈಗಿನ ದಿನಮಾನೆ ಅಂಥವು ಬಂದಾವ. ಹಡದ ತಾಯಿ ತಂದೆ ನೋಡ್ಕೊಲಾರ ಮಕ್ಕಳು ಮಂದ್ಯಾಗ ನಿಂತ ಆಚಾರ ಹರಿಲಕತ್ತೇವ್ ನಾವು. ಏನ್ರಿ, ಎಲ್ಲಿ ಉಳ್ದದ? ಅದಕ್ಕೆ ಕೊಡೆ ಕಲ್ದವ್ರು ಹೇಳಿದ್ರು, ಹಗರ ಕಾಲ ಜಗಕ್ಕ ಬಂದಿತ್ತಣ್ಣ, ಹಗೆಹರನ ಕೋಪ ಜಗದ ಪ್ರಾಣಿಗಿಂತ ಮೇಲಾಯಿತಣ್ಣ, ಹುಲ್ಲ ಕಲ್ಲಿಗೆ ಜಗಳ ಹತ್ತಿತಣ್ಣ, ಹುಲ್ಲೆದ್ದು ಹೊಡ್ಯಾಗ ಕಲ್ಲ ಪುಡಿ ಪುಡಿ ಆದಿತ್ತಣ್ಣ, ಹಾಲ ಹೊತ್ತ ಮಾರಿತಣ್ಣ, ದಾರು ಕುತ್ತ ಮಾರಿತಣ್ಣ, ಅಣ್ಣ ತಂಗಿಗೆ ಕಂಕಣ ಕಟ್ಟು ಭಾಗ್ಯ ಬಂದಿತ್ತಣ್ಣ, ಎರಡು ಸಾವಿರದ ನಲವತ್ನಾಲ್ಕನೇ ಇಸ್ವ್ಯಾಗ ಬೆಂಕಿ ಮಳಿ ಆದಿತ್ತಣ್ಣ, ಎರಡು ಸಾವಿರದ ಐವತ್ನಾಲ್ಕನೇ ಇಸ್ವ್ಯಾಗ ಅಪ್ಪ ಮಗನಿಗೆ ಹೆಂಡ್ತಿ ಒಬ್ಬಕ್ಕಿನೇ ಇರ್ತಾಳಣ್ಣ.
ಎಂತ ಮಾತ.
ಸುಳ್ಳದೇನ್ರಿ? ಬಬಲಾದೇವ್ರು ಹೇಳಿ ಸುಳ್ಳದೇನು? ಇಂಥ ಮಕ್ಕಳು ಹುಟ್ಟತಾವಂತ ಈಗಲ್ಲ ಶರಣರು ಅವಾಗ ಹೇಳ್ಯಾರ. ಈಗಿನ ಮಕ್ಕಳು ಎಂತ ಹುಟ್ಟ್ಯಾವ? ಹುರ್ಬೀಜ ಮಕ್ಕಳು ಹುಟ್ಟ್ಯಾವ. ಹಡದ ಅಪ್ಪ ಅವಾಗ ಅಪ್ಪ ಅವ್ವ ಅನ್ಬೇಕಾದ್ರೆ ಒಪ್ಪತ್ತಿನ ಕೂಲಿ ಕೇಳಕತ್ತಾವ. ಅಂಥ ದಿನಮಾನದೊಳಗೆ ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ಆ ಅನ್ನದಾನದ ಪುಣ್ಯ ಮುಂದಿನ ಸಂದಿನಾಗ ಅದೊಂದು ಸ್ವಲ್ಪ ಹತ್ತು ನಿಮಿಷ ಲೇಟ್ ಆಗ್ತೈತಿ, ಅದು ಮುಂದಿನ ಸಂದಿನಾಗ ಹೇಳ್ತೀನಿ. ಜಗತ್ತದೊಳಗೆ ದಾನ ಮಾಡ್ರಿ. ಆದ್ರೆ ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ಇವೆಲ್ಲ ಮಾತು ಒತ್ತಟ್ಟಿರ್ಲಿ. ಜೀವನದೊಳಗೆ ಬಡತನ ಇರಲಿ, ಶ್ರೀಮಂತಿಕಿರ್ಲಿ, ದೌಳತನಿಕಿರ್ಲಿ, ಹತ್ತು ಕಿಲೋ ಬಂಗಾರ ಕಳ್ಕೊಂಡ್ರೆ ಗಳಸಕ್ ಬರ್ತದ, ಹತ್ತು ಕೂರಿಗೆ ಆಸ್ತಿ ಕಳ್ಕೊಂಡ್ರೆ ಗಳಸಕ್ ಬರ್ತದ, ಹತ್ತು ಮಜಲ ಬಿಲ್ಡಿಂಗ್ ಕಳ್ಕೊಂಡ್ರೆ ಗಳಸಲಕ್ ಬರ್ತದ. ಆದ್ರೆ ಜೀವನದೊಳಗೆ ಹಡದ ತಾಯಿ ತಂದಿನ ಒಮ್ಮೆ ಕಳ್ಕೊಂಡ್ರಿ ಅಂದ್ರೆ ಎಂದೂ ಗಳಸಕ್ ಬರೋದಿಲ್ಲ. ತಾವೆಲ್ಲರೂ ಇರೋ ತರ ಚಂದ ಅವ್ರಿಗೆ ನೋಡ್ಕೊರಿ ಅಂತ ಹೇಳಿ ಎಲ್ಲರಿಗೂ ಒಂದು ವಿನಂತಿ ಅದ. ಆತ್ಮೀಯ ಬಂಧುಗಳೇ, ಈಗಿನ ದಿನಮಾನದೊಳಗ ಮಕ್ಕಳು ಎಂಥವು ಅದಾವ ಬರ್ತದೇನು? ತಾಯಿ ತಂದೆ ನೋಡ್ಕೊಂತ ಮಕ್ಕಳಿಲ್ಲ.
ಎಂತವ್ರಿಪ್ಪ?
ಆ ಮನ್ಯಾಗ ನಾಯಿನ ಸಾಕ್ತಾರ ಕರೆ, ಆದ್ರ ತಾಯಿ ತಂದೆ ಸಾಕ ಮಕ್ಕಳಿಲ್ಲ. ಯಾಕೆ ಈಗಿನ ಮಕ್ಕಳು ಹುರ್ಬೀಜ ಮಕ್ಕಳು ಅದಾವ ತತ್ತಿ ಅಂದ್ರ, ಆ ತಾಯಿ ತಂದೆಗೆ ಇಬ್ರು ಗಂಡಸ ಮಕ್ಕಳಿದ್ರು. ಆ ಅವು ಕಲಿಸಿದ್ರು ಬಡತನ ಸಂಸಾರದಾಗ ನೌಕರಿ ಬಂದಿತ್ತು. ಇಬ್ರು ಮಕ್ಕಳಿಗೆ ಇಂಜಿನಿಯರ್ ನೌಕರಿ ಬತ್ತು, ಅವ್ರ ಅಮೇರಿಕ ಡ್ಯೂಟಿ ಬತ್ತು. ಅವಾಗ ತಾಯಿ ತಂದೆಗೆ ಹೇಳ್ತಾರೆ, ಯವ್ವಾ ಯಪ್ಪ, ಇಟ್ಟು ದಿನ ನಮ್ಮ ಸಲುವಾಗಿ ದುಡ್ದಿರಿ, ಇನ್ನು ಮುಂದೆ ದುಡಿಬ್ಯಾಡ್ರಿ, ಮುಪ್ಪ ವಯಸ್ಸಾಗ್ಯದ, ಇನ್ನು ಮುಂದೆ ನೀವು ದುಡಿಲಕ್ಕೆ ಹೋಗ್ಬ್ಯಾಡ್ರಿ, ಒಂದು ಕೆಲಸ ಮಾಡ್ರಿ, ನೀವು ಇನ್ನು ಮುಂದೆ ಕೂತುಂಡ್ರಿ, ನಾವು ಅಮೇರಿಕ ಹೋಗಿ ನಾವು ಡ್ಯೂಟಿಗೆ ಹೋದ ಬಳಕ ನಿಮ್ಮ ತಿಂಗಳ ತಿಂಗಳ ಪಗಾರ ಹಚ್ಕೊಡ್ತೇವು, ತಿಂಗಳ ತಿಂಗಳ ಅವಾಗೇನು ಫೋನ್ ಇದ್ದಿದ್ದಿಲ್ಲ, ನಾವು ತಿಂಗಳ ತಿಂಗಳ ಟಪಾಲ್ ಹಾಕ್ತೇವು, ನೀವು ಒಟ್ಟು ಚಂದ ಇರತ್ ಇಟ್ಟು ಹೇಳಿ ಆ ಇಬ್ಬರು ಮಕ್ಕಳು ಇಂಜಿನಿಯರ್ಗಳು ಆ ಬ ವಿಮಾನ ಏರಿ ಹೊರಗಿನ ದೇಶಕ್ಕೆ ಹೋದರು. ಹೋದ ಬಳಕ ಒಂದು ತಿಂಗಳು ಹೋಯ್ತು, ಎರಡು ತಿಂಗಳು ಹೋಯ್ತು, ಮೂರು ತಿಂಗಳು ಹೋಯ್ತು, ಒಂದು ಟಪಾಲ್ ಹಾಕಲಿಲ್ಲ, ಒಂದು ರೂಪಾಯಿ ದುಡ್ಡು ಕಳಿಸ್ಲಿಲ್ಲ. ಮುಪ್ಪ ವಯಸ್ಸಾಗಿತ್ತು ತಾಯಿ ತಂದಿ, ದುಡಿಬೇಕಂದ್ರೆ ಮೈಯ ಶಕ್ತಿ ಇಲ್ಲ, ಹ್ಯಾಂಗ್ ಮಾಡಬೇಕು? ಹಾದಿ ಬೀದಿಯಾಗ ಹೊಟ್ಟೆ ಕೇಳಾರ ಬಟ್ಟಿಗೆ ಹಾದಿ ಬೀದಿಯಾಗ ಹೋಗೋರಲ್ಲಿ ಭಿಕ್ಷೆ ಬೇಡಿ ತಿಲ್ಲಕತ್ತು. ಹಿಂಗ ಮೂರು ತಿಂಗಳು ಹೋಯ್ತು, ಆರು ತಿಂಗಳು ಹೋಯ್ತು, ವರ್ಷ ಹೋಯ್ತು, ಎರಡು ವರ್ಷ ಮುಗಿಲಕ್ಕ ಬತ್ತು. ಈ ವಾದ ಮಕ್ಕಳು ಒಂದು ರೂಪಾಯಿ ದುಡ್ಡಿಲ್ಲ, ಒಂದು ಟಪಾಲಿಲ್ಲ.
ಹೌದ್.
ತಾಯಿ ಮಕ್ಕಳ ಚಿಂತೆ ಕೊರಗಿ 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 ತನ್ನ ಜೀವ ಬಿಟ್ಟಳು. ಜೀವ ಬಿಟ್ಟ ಮೊಳಕ ಊರಾನವರು ಒಂದು ಟಪಾಲ್ ಹಾಕಿದ್ರಂತ. ಅವಾಗ ಇವನಿಗೆ ಆ ತಾಯಿ ಸತ್ತ ಮೂರು ದಿವಸ ಟಪಾಲ್ ಹೋಗಿ ಮುಡ್ತು. ವಿಮಾನ ಹತ್ತಿ ಬಂದ ಹಿರಿಮಗ ಬರೋದ್ರಾಗ ತಂದೆ ಕಟ್ಟಿ ಮೇಲೆ ಕೂತಳ್ತಿದ್ದ. ಮಕ್ಕಳ ಆ ಕಡೆ ಪಾಲದು, ಹೆಂಡ್ತಿ ಈ ಪಾಲಾಯ್ತು, ನಂದು ಎದರ ಜೀವನ ಆತ. ಕಟ್ಟಿ ಮೇಲೆ ಕೂತ ತಂದೆ ಒಬ್ಬನೇ ಮನ್ಯಾಗ ಅಳತಿದ್ದ. ಎಷ್ಟಾಗದಕ್ಕ ಅವಾಗ ಮಗ ಬಂದು ಬಾಗಲ್ದಾಗ ಕಾಲು ಹಾಕ್ತಿದ್ದ. ಮಗನ ನೋಡಿ ತೀರಾ ದುಃಖ ಆಯ್ತು. ಮಗನಿ ತೆಕ್ಕಿ ಹಾಕೊಂಡ ತಂದೆ ಅಳ್ಳಕತ್ತ. ಒಂದು ಹತ್ತು ನಿಮಿಷ ಆದ ಬಳಕ ಮತ್ತೆ ಸಮಾಧಾನ ಆಯ್ತು. ತಂದಿ ಹಿರಿ ಮಗನಿಗೆ ಕೇಳನತ್ತ, ಏ ತಮ್ಮ, ಯಪ್ಪ ಕೂಸ, ನೀವು ಬರ್ಲಾರ ಬಟ್ಟಿಗೆ, ನೀವು ಟಪಾಲ್ ಹಾಕ್ಲಾರ ಬಟ್ಟಿಗೆ ಆ, ನಿಮ್ಮ ತಾಯಿ ನಿಮ್ಮ ಚಿಂತ್ಯಾಗ ಜೀವನೇ ಬಿಟ್ಟಳಪ್ಪ, ಮತ್ತು ನೀ ಈಗ ಬಂದಿಯಲ್ಲೋ ತಮ್ಮ, ಮತ್ತು ನೀವು ಒಬ್ಬನೇ ಬಂದಿ, ಮತ್ತು ತಮ್ಮ ಯಾಕೆ ಬರಲಿಲ್ಲ ಅಂತ ಆ, ತಂದಿ ಹಿರಿ ಮಗನಿಗೆ ಕೇಳನತ್ತ. ಅವಾಗ ಹಿರಿ ಮಗ ಹೇಳ್ದತ್ತ, ಯಪ್ಪ ರೊಕ್ಕದ ಬೆಲೆ ಏನು ಕೊಡ್ತದೋ, ಒಬ್ಬರು ಹೊರಗಿನ ದೇಶಕ್ಕೆ ವಿಮಾನಕ್ಕೆ ಹೋಗಿ ಬರಬೇಕಾದ್ರ ಹೋಲಾಕ್ ಒಂದು ಲಕ್ಷ ಅದ, ಬರಕ್ ಒಂದು ಲಕ್ಷ ಅದಪ್ಪ, ಎರಡು ಲಕ್ಷ ರೂಪಾಯಿ ಹೋತಾವಪ್ಪ. ಇವಾಗ ಅವು ಸತ್ತಾಳತ್ತ ನಾ ಬಂದೇನಿ, ನಾಳೆ ನೀ ಸತ್ರ ತಮ್ಮ ಬರ್ತಾನ, ನಾ ಬರುದಿಲ್ಲ, ಹಾ ಬರುದಿಲ್ಲ. ಇಂಥ ಮಕ್ಕಳು ತಗೊಂಡು ಏನು ಮಾಡೋದು? ಎಷ್ಟು ದೇವರಿಗೆ ಹರಕೆ ಮಾಡಿ ಹತ್ತು ವರ್ಷ ಮಕ್ಕಳು ಇರ್ಲಿಲ್ಲ ಅಂದ್ರ ಎಷ್ಟೋ ದೇವರಿಗೆ ಹರಕೆ ಮಾಡಿ ತಾಯಿ ತಂದೆ ಜನ್ಮ ಕೊಡ್ತಾರ ಕರೆ, ಜನ್ಮ ಕೊಟ್ಟ ತಾಯಿ ತಂದಿನ ಮುಪ್ಪ ವಯಸ್ಸಿನಾಗ ಆ ಒಂದು ನಾಲ್ಕಾರು ವರ್ಷ ಅವ್ರು ಇರತನ ನೋಡ್ಕೋದ ನಮ್ಮದಿಂದ ಆಗ್ಲಿಲ್ಲ ಅಂದ್ರೆ ನಾವು ಯಾತ್ರ ಮಕ್ಕಳು, ಯಾತ್ರ ಮಕ್ಕಳು.
ಏನ್ ಮಾಡೋದು?
ಅದಕ್ಕೆ ನಿಮಗೆಲ್ಲರಿಗೆ ಇರತನ ತಾಯಿ ತಂದೆ ನೋಡ್ಕೋರಿ ಅನ್ನುವಂಥ ಮಾತನ್ನ ತಮಗೆಲ್ಲರಿಗೆ ಒಂದು ಮಾತನ್ನ ತಿಳಿಸಿಕೊಂಡ ಒಂದು ಪದ್ಯವನ್ನು ಹಾಡಿ ಸರಜೋಡಿ ಕಲಾವಿದರಿ ಪಾಳೆ ಕೊಡ್ತಾ ಇದ್ದೇವೆ.
ಹೌದ್.
ತಾವೆಲ್ಲರೂ ಶಾಂತತೆ ವಹಿಸಿಕೊಂಡು ಆಲಿಸ್ಬೇಕಂತೇಳಿ ತಮಗೆಲ್ಲರಿಗೂ ವಿನಂತಿ ಮಾಡ್ಕೊತಾ ಇದ್ದೇನೆ.
Hello hello
Hello.
hello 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 hello.